ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವಾತ್ಮಕ್ಕೆ ಯಾವ್ಯಾವ ರೀತಿಯಾದಂಥ ರೋಗ ರುಜಿನಗಳು ಉತ್ಪನ್ನವಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಅಯ್ಯೋ, ದೇಹ ಮಾತ್ರ ನಮಗೆ ಗೊತ್ತು, ಜೀವಾತ್ಮ ಅಂದ್ರೆ ಏನು ಇದ್ರ ಬಗ್ಗೆ ಗೊತ್ತಿಲ್ಲಲ್ಲ ಎಂಬತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡ್ಬೋದು. ಸಹಜವಾಗಿ ದೇಹವನ್ನ ಚಲಾವಣೆ ಮಾಡ್ತಿರ್ತಕ್ಕಂತಹ ಅಗೋಚರ ಶಕ್ತಿ ಜೀವ. ಜೀವ ಹೋಯ್ತು ನೋಡಿ, ಜೀವ ಹೋಗಿದ್ಯೇನೋ ನೋಡಿ ಅಂತ ಕೇಳ್ತಾ ಇರ್ತಾರಲ್ವಾ, ಆ ಜೀವಾತ್ಮ. ದೇಹದೊಳಗೆ ಇರ್ತಕ್ಕಂತಹ ಜೀವಾತ್ಮ ಯಾವ ಯಾವ ರೀತಿಯಾದಂತಹ ರೋಗ ರುಜಿನಗಳಿಗೆ ತುತ್ತಾಗತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಸಾಕಷ್ಟು ಶಾರೀರಿಕ ಸಮಸ್ಯೆಗಳು ಎಂಬತಕ್ಕಂಥದ್ದಿರುತ್ತೆ, ಅಂದ್ರೆ ದೇಹದಲ್ಲಿ ರೋಗ ರುಜಿನಗಳು ಎಂಬತಕ್ಕಂಥದ್ದಿರುತ್ತೆ. ಈ ವಿಷಯವನ್ನ ತಿಳ್ಕೊಂಡಂತಹ ಪಕ್ಷದಲ್ಲಿ ತಾವು ಯಾವ ಕಾರ್ಯವನ್ನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ಅಂತಿಮ ಭಾಗದಲ್ಲಿ ತಿಳಿಸ್ಕೊಡ್ತಾರೆ. ಇಲ್ಲಿ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಅದು ರೋಗಗ್ರಸ್ತ ಯಾವ ಯಾವ ರೀತಿಯಾಗೆಲ್ಲ ಆಗಿರುತ್ತೆ, ಅದರ ಲಕ್ಷಣಗಳೇನು ಅಂತ ತಿಳಿಯೋದಾದ್ರೆ, ವಿಶೇಷವಾಗಿ ಜೀವಾತ್ಮ ಮಗುವಿನ ರೂಪದಲ್ಲಿ ನೀವು ಮಕ್ಕಳನ್ನ ನೋಡಿ, ಆ ಮಕ್ಕಳು ಆಗ ಹುಟ್ಟಿರ್ತಕ್ಕಂಥ ಆರೋಗ್ಯಪೂರ್ಣವಾಗಿರ್ತಕ್ಕಂಥವು ಬೇರೆ ಬೇರೆ ಎಲ್ಲ ತಗೋಬೇಡಿ. ಉದಾಹರಣೆಗೆ ತಗೊಳ್ಳೋದಾದ್ರೆ, ಮಕ್ಕಳಂತೆ ಆರೋಗ್ಯಪೂರ್ಣವಾಗಿ ಏನು ಹುಟ್ಟಿರ್ತಾರೆ ಆ ಸಂದರ್ಭದಲ್ಲಿ ಆ ಪ್ರವರ್ಧಮಾನಕ್ಕೆ ಬರ್ತಾ ಇರ್ತಕ್ಕಂತಹ ಸಂಗತಿ ಅಂದ್ರೆ ಆ ಬೆಳವಣಿಗೆಯನ್ನ ಯಥಾಪ್ರಕಾರವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ಬೆಳವಣಿಗೆಯನ್ನ ಹೊಂದುತ್ತಾ ಇರ್ತಕ್ಕಂತಹ ಸ್ಥಿತಿ. ಆ ಸ್ಥಿತಿಯಲ್ಲಿ ಜೀವಾತ್ಮ ಎಂಬತಕ್ಕಂಥದ್ದು ಪೂರ್ಣ ದೇಹಾದ್ಯಂತ ವ್ಯಾಪ್ತವಾಗಿರುತ್ತೆ. ಆ ಸಂದರ್ಭದಲ್ಲಿ ರೋಗ ರುಜಿನಿಗೆ ಅದು ಗ್ರಾಸವಾಗಿರೋದಿಲ್ಲ. ಆರೋಗ್ಯಪೂರ್ಣವಾಗಿ ಬೆಳೀತಕ್ಕಂಥ ಮಕ್ಕಳನ್ನ ನೀವು ನೋಡೋದಾದ್ರೆ. ಆದ್ರೆ ಯಾರಿಗೆ ಮಕ್ಕಳು ದೊಡ್ಡವರು ಯಾರಾದ್ರೂ ಸರಿಯೇ, ಸ್ತ್ರೀ ಪುರುಷ ಇತ್ಯಾದಿ, ರೋಗ ರುಜಿನಿಗಳು ಇದ್ದಂತಹ ಪಕ್ಷದಲ್ಲಿ ಏಟ್ ಮಾಡ್ಕೊಳ್ಳೋದು ಬೇರೆ, ಕೈಗೆ ಏಟ್ ಮಾಡ್ಕೊಂಡಿರ್ತೀರಾ, ಕಾಲಿಗೆ ಏಟ್ ಮಾಡ್ಕೊಂಡಿರ್ತೀರಾ, ಅಥವಾ ಶರೀರದ ಅಂಗಾಂಗದ ಯಾವ್ದಾದ್ರು ಭಾಗಗಳಿಗೆ ಏಟ್ ಮಾಡ್ಕೊಂಡಿದ್ರೆ, ಗಾಯ ಮಾಡ್ಕೊಂಡಿದ್ರೆ, ಆಗ ಆ ಒಂದು ಜೀವಾತ್ಮ ಎಂಬತಕ್ಕಂಥದ್ದು ರೋಗಗ್ರಸ್ತವಾಗಿರೋದಿಲ್ಲ, ರೋಗ ರುಜಿನಿಯಿಂದ ಕೂಡಿರೋದಿಲ್ಲ. ಬದಲಿಗೆ ಅದು ದೇಹಕ್ಕೆ ಬಾಧೆ ಆಗಿರುತ್ತೆ. ಅದು ಗಾಯ ವಿಪರೀತವಾಗಿದ್ರೆ, ಆಳವಾಗಿದ್ರೆ ಮಾತ್ರ ಜೀವಾತ್ಮಕ್ಕೆ ಆ ಜಾಗದಲ್ಲಿ ಹಾನಿಯಾಗಿರುತ್ತೆ. ಯಾಕೆಂದ್ರೆ ಪೂರ್ಣ ದೇಹಾದ್ಯಂತ ವ್ಯಾಪ್ತವಾಗಿರುತ್ತೆ ಜೀವಾತ್ಮ. ಆ ಕಾರಣದಿಂದ ಏನಾಯ್ತು, ಆಳವಾದಂಥ ಗಾಯ ಆದಂತಹ ಪಕ್ಷದಲ್ಲಿ ಅದಕ್ಕೂ ಏಟ್ ಬೀಳುತ್ತೆ. ಆಗ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಬಾಧೆಗೆ ಒಳಪಡುತ್ತೆ.
ಈ ಗಾಯ ಮಾಡಿಕೊಳ್ಳುವ ಕಾರಣದಿಂದ ನಿರ್ದಿಷ್ಟವಾಗಿ ಒಂದು ಜಾಗದಲ್ಲಿ ಅದು ನಿಮಗೆ ಸಹಜವಾಗಿ ಗೊತ್ತಾಗುತ್ತೆ ಜೀವಾತ್ಮ ಬಾಧೆಗೊಳಗಾಗಿದೆ ಅಂತ. ಆದರೆ ಯಾವ ದೇಹಗಳು ರೋಗಗ್ರಸ್ತವಾಗಿರ್ತಾವೆ ಅವುಗಳಿಗೆ ಗಾಯ ಆಗಿರೋದಿಲ್ಲ. ಜೀವಾತ್ಮ ರೋಗಗ್ರಸ್ತವಾದರೆ ವಿಶೇಷವಾಗಿ ದೇಹ ದೂಷಿತ ಸ್ಥಿತಿಗೆ ಒಳಗಾಗಿರುತ್ತೆ. ಹೇಗೆ? ಯಾವಾಗ ಜೀವಾತ್ಮ ಕಲುಷಿತವಾಗಿರುತ್ತೆ ಅಥವಾ ದುರ್ಗಂಧದಿಂದ ಕೂಡಿರುತ್ತೆ ಜೀವಾತ್ಮ, ಯಾವುದು ಹಾನಿಕಾರಕ ಸೇವನೆಯನ್ನ ಏನು ಶರೀರ ಸ್ವೀಕರಿಸ್ತಾ ಇರುತ್ತೆ, ವಾಸನೆಯಿಂದ ಕೂಡ್ತಕ್ಕಂತಹ ಆಹಾರಗಳು, ಅದರಲ್ಲಿ ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಗೊಳ್ಳಿ, ಇದನ್ನು ನೀವು ಕಟ್ ಮಾಡಿಟ್ಟು ಹೇಗಾಗ್ತಾವ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಏನು ವಾಸನೆ ಬರ್ತಾವ ಅಂತ. ಯಾರು ಆಧ್ಯಾತ್ಮಿಕದಲ್ಲಿ ಮಂತ್ರ ಜಪ ತಪಗಳನ್ನ ಮಾಡ್ತಾ ಇರ್ತೀರಾ, ಉಪವಾಸ ವ್ರತಾದಿಗಳನ್ನ ಮಾಡ್ತಾ ಇರ್ತೀರಾ, ಅಂತ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನ ತ್ಯಜಿಸಬೇಕು ಅನ್ನೋದು ಇದೇ ಕಾರಣಕ್ಕೆ. ಯಾವಾಗ ಈರುಳ್ಳಿ ಬೆಳ್ಳುಳ್ಳಿಯ ಸೇವನೆಯನ್ನ ಮಾಡಲಾಗುತ್ತೆ, ಅದನ್ನು ಸಹಜವಾಗಿ ನಿಮ್ಮ ಕೈಯಾರೆ ನೋಡಿ ಅಥವಾ ನಿಮ್ಮ ಕಣ್ಣಾರೆ ನೋಡಿ ಅಥವಾ ನಿಮ್ಮ ಮನೆಯಲ್ಲೇ ಬೇಕಾದ್ರೆ ನೀವು ಇವತ್ತೇ ಪ್ರಯತ್ನವನ್ನು ಮಾಡಿ ನೋಡಿ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ನಿಮ್ಮ ಮನೆಗಳಲ್ಲಿದ್ರೆ ನೀವು ಕಟ್ ಮಾಡಿ ಇಟ್ಟಿ, ಅದು ಸ್ವಲ್ಪ ಸಮಯಕ್ಕೆ ಹೇಗೆ ನಾರುತ್ತೆ ಅಂದ್ರೆ ವಾಸನೆ ಬರುತ್ತೆ, ಅಥವಾ ಕಟ್ ಮಾಡುವಾಗ್ಲೇನೆ ಬರ್ತಾ ಇರುತ್ತೆ. ನಂತರದಲ್ಲಿ ಅದಕ್ಕೆ ನೊರ್ಜ ಮುತ್ತೋದು, ನೊಣ ಮುತ್ತೋದು, ಸೊಳ್ಳೆ ಮುತ್ಕೊಳ್ಳೋದು ಏನಾದ್ರೂ ಒಂದಾಗ್ತಾ ಇರುತ್ತೆ. ಇದನ್ನೇ ನೀವು ಆಹಾರದ ಮೂಲಕ ಸೇವನೆಯನ್ನ ಮಾಡುವುದರಿಂದ ಆಗೇನಾಗತ್ತೆ, ಅದು ಸೂಕ್ಷ್ಮ ಶರೀರವನ್ನ ದುರ್ಗಂಧಯುಕ್ತಗೊಳಿಸುತ್ತದೆ. ಸೂಕ್ಷ್ಮ ಶರೀರವನ್ನ ಕೆಟ್ಟ ವಾಸನೆಯಿಂದ ಕೂಡುವಂತೆ ಮಾಡುತ್ತೆ, ಸ್ವೀಕಾರ ಮಾಡುತ್ತೆ. ಯಾಕೆಂದ್ರೆ ದೇಹದಾದ್ಯಂತ ಇರುತ್ತೆ ಜೀವಾತ್ಮ, ಸೂಕ್ಷ್ಮ ಶರೀರ. ಆ ಸಂದರ್ಭದಲ್ಲಿ ಅದು ದುರ್ಗಂಧವನ್ನ ಸ್ಪ್ರೆಡ್ ಮಾಡುವ ಕಾರಣ, ಹರಡುವ ಕಾರಣ ಅಥವಾ ಹೊರಚೆಲ್ಲುವ ಕಾರಣ. ದೇಹ ಉಸಿರಾಡುತ್ತೆ, ನಿಮಗೆ ನೆನಪಿರಲಿ. ಹೊರಗಡೆಯಿಂದ ಕೂಡ ವಾಯು ತಗೊಳುತ್ತೆ, ರೋಮ ರೋಮಗಳೆಲ್ಲ ಏನಿದ್ದಾವೆ ಅದೆಲ್ಲ ಅಲ್ಲೆಲ್ಲ ವಾಯುವಿನ ಸ್ವೀಕಾರವನ್ನು ಮಾಡುತ್ತೆ ದೇಹ. ಹಾಗೆ ಅಲ್ಲೂ ಕೂಡ ದುರ್ಗಂಧಗಳು ವಾಪಸ್ ಹೋಗುತ್ತೆ. ಆಗ ಏನಾಗುತ್ತೆ, ನೀವು ಮಂತ್ರ ಜಪತಪಗಳನ್ನು ಮಾಡ್ತಾ ಇದ್ರೆ ದೈವಶಕ್ತಿಗಳು ಬಂದ್ರೆ ಅದನ್ನ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ, ಸ್ವೀಕರಿಸ್ಲಿಕ್ಕಾಗೋದಿಲ್ಲ, ಕೋಪಗೊಳ್ತಾರೆ. ಆಗ ಅನುಕೂಲವನ್ನು ಮಾಡೋಲ್ಲ, ಶಿಕ್ಷೆ ಕೊಡ್ತಾರೆ ಅಥವಾ ತೊಂದರೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಅಲರ್ಜಿ, ಅದು ಆ ವಾಸನೆ ಆಗೋದಿಲ್ಲ. ಅವರು ಸುಗಂಧದಿಂದ ಪರಿಮಳ ಯುಕ್ತವಾಗಿರ್ತಕ್ಕಂಥವ್ರು, ಸುಗಂಧದಿಂದ ಕೂಡಿರ್ತಕ್ಕಂಥವ್ರು.
ಇಲ್ಲಿ ದೇಹ ಅಶುದ್ಧವಾಗಿದ್ದಾಗ ಏನಾಗತ್ತೆ? ಅದು ದುರ್ಗಂಧವನ್ನ ಸೂಸುತ್ತೆ, ಚೆಲ್ಲುತ್ತೆ, ದುರ್ಗಂಧ ಒಡೆಯುತ್ತೆ ಶರೀರ. ಕೆಲವರು ಉದಾಹರಣೆಗೆ ನಿಮ್ಗೆ ಸಹಜವಾಗಿ ಅರ್ಥವಾಗ್ಬೇಕಂದ್ರೆ, ಕೆಲವ್ರಿಗೆ ಬೆವರು ಬರ್ತಾ ಇರತ್ತೆ ನೋಡಿ, ಪಕ್ಕದಲ್ಲಿ ಕೂರ್ಲಿಕ್ಕಾಗೋದಿಲ್ಲ, ನಿಲ್ಲಿಕ್ಕಾಗೋದಿಲ್ಲ. ಅವ್ರು ಏನಾರು ಅಲ್ಲಿ ಚಲಿಸಿ ಹೋದ್ರೆ ಅಂದ್ರೆ ಹ್ಮ್ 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 ಹೀಗೆ ಮೂಗಿಟ್ಕೋಬೇಕು. ಇನ್ನೇನಾದ್ರು ಸಾಕ್ಸ್ ಹಾಕೊಂಡು ಶೂ ಹಾಕೊಂಡು ನಡೆದಾಡಿದ್ರೆ ಇನ್ನೇನು ದೇವರೇ ಗತಿ. ಆ ಜಾಗದಲ್ಲಂತೂ ನಿಲ್ಲಿಕ್ಕಾಗೋದಿಲ್ಲ, ಕೂರ್ಲಿಕ್ಕಾಗೋದಿಲ್ಲ, ಕೆಲಸ ಕಾರ್ಯನೂ ಮಾಡ್ಲಿಕ್ಕಾಗೋದಿಲ್ಲ. ಯಾಕೆ? ದೇಹ ಮನುಷ್ಯನ ರೂಪದಲ್ಲೇ ಕಾಣ್ತಾ ಇದ್ರೂ ಕೂಡ ಸೂಕ್ಷ್ಮ ಶರೀರ ದುರ್ಗಂಧಯುಕ್ತವಾಗಿರುತ್ತೆ. ಯಾವಾಗ ದುರ್ಗಂಧದಿಂದ ಕೂಡಿರುತ್ತೆ ಅಂತ ಸಂದರ್ಭದಲ್ಲಿ ಬೆವರಿನ ಮೂಲಕ ಹೊರಗಡೆ ಬಂದಾಗ ಅದು ದುರ್ನಾತ, ವಾಸನೆ ಇಂದ ಕೂಡಿರುತ್ತೆ. ಇದು ರೋಗಗ್ರಸ್ತವಾಗಿರ್ತಕ್ಕಂಥ ಸ್ಥಿತಿ. ಮತ್ತೊಂದು, ಸೂಕ್ಷ್ಮ ಶರೀರ ಮುದುಡಿಕೊಂಡಂತೆ ಇರುತ್ತೆ. ಉದಾಹರಣೆಗೆ ವಯಸ್ಸಾದಾಗ ಹಿಂಗ್ ಬಕ್ಕಂದ್ ಬಕ್ಕಂದ್ ಬಕ್ಕಂದೇ ಹೋಗ್ತಾ ಇರ್ತಾರೆ, ಆ ಬೆನ್ನು ಹಿಡ್ದೈತೆ ಅಥವಾ ಕುತ್ತಿಗೆ ಹಿಂಗ್ ಬಗ್ಗೈತೆ, ಹಾಗೆ ಹೀಗೆ ಅಂತಾರೆ. ಇದು ಸೂಕ್ಷ್ಮ ಶರೀರ ಬಗ್ಗುವಿಕೆ ಅಥವಾ ಕುಗ್ಗುವಿಕೆಯ ಸಂಕೇತ. ಯಾವ ರೀತಿಯಾದಂಥ ರೋಗಗಳು ಬರ್ತವೆ? ಶಕ್ತಿಹೀನತೆ ಬರ್ತಕ್ಕಂಥದ್ದು, ರೋಗಗಳಿಂದ ರೋಗದಿಂದ ಗ್ರಸ್ತವಾಗಿರುವ ಕಾರಣ, ದೇಹ ರೋಗಗ್ರಸ್ತವಾಗಿರುವ ಕಾರಣ ಅದಕ್ಕೇನೆ ಅಂಟ್ಕೊಂಡಿರ್ತಕ್ಕಂತಹ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಬಗ್ಗಿರುತ್ತೆ, ಕುಗ್ಗಿರುತ್ತೆ. ಅದು ಕೂಡ ರೋಗ ಬಾಧೆಯಿಂದ ಕೂಡಿರುತ್ತೆ, ನರಳ್ತಾ ಇರುತ್ತೆ, ಶಕ್ತಿಶಾಲಿಯಾಗಿರೋದಿಲ್ಲ. ಇನ್ನು ಜೀವಾತ್ಮ ಇನ್ನು ಯಾವ ರೀತಿಯಾದಂತಹ ರೋಗ ರುಜಿನಗಳಿಗೆ ತುತ್ತಾಗಿರುತ್ತೆ? ಅನ್ಕಾನ್ಶಿಯಸ್ ಸ್ಥಿತಿಯಲ್ಲಿರುತ್ತೆ. ಮಕ್ಕಳಿದ್ದಾಗ ನೋಡಿ ಆಟ ಆಡ್ತಾರೆ, ತಿಂಡಿ ತಿನ್ಸಿದ್ರು ತಿಂಡಿ ತಿಂತಾ ಇರ್ತಾರೆ, ಓದ್ಸಿದ್ರು ಓದಿಸ್ತಾ ಓದ್ತಾ ಇರ್ತಾರೆ, ಹಾಡು ಹೇಳ್ಸಿದ್ರು ಹೇಳ್ತಾರೆ. ಯಾವುದಾದ್ರೂ ಕಾರ್ಯಗಳನ್ನು ಬೇಕಾದ್ರೆ ಏಕಕಾಲದಲ್ಲಿ ಮಾಡಿ ಅಂತಂದ್ರೆ ಮಾಡ್ತಾರೆ. ಕಾನ್ಶಿಯಸ್ನೆಸ್ ಅಷ್ಟಿರುತ್ತೆ, ಜೀವಾತ್ಮ ಆರೋಗ್ಯಪೂರ್ಣವಾಗಿರುತ್ತೆ. ಯಾವಾಗ ಅದು ಹಾನಿಗೆ ಒಳಗಾಗಿರುತ್ತೆ, ಬಾಧೆಗೆ ಒಳಗಾಗಿರುತ್ತೆ, ಅಂಥ ಸಂದರ್ಭದಲ್ಲಿ ಎಚ್ಚರ ಇರೋದಿಲ್ಲ ಜೀವಾತ್ಮ. ಅದು ಶಕ್ತಿಹೀನ ಸ್ಥಿತಿ, ತಟಸ್ಥವಾಗಿರುತ್ತೆ ದೇಹದೊಳಗೆ. ಅದಕ್ಕೋಸ್ಕರ ಎಷ್ಟೋ ಜನ ಬೆಡ್ ರಿಡನ್ ಆಗಿರ್ತಾರೆ, ಜಾಗೃತವಾಗಿರೋದಿಲ್ಲ, ಮಾತನಾಡ್ಸಿದ್ರು ಮಾತನಾಡೋದಿಲ್ಲ, ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಈ ದೇಹದ ಅಪೌಷ್ಟಿಕತೆ ಕೂಡ ಜೀವಾತ್ಮವನ್ನ ಕುಗ್ಗಿಸುತ್ತೆ, ಜೀವಾತ್ಮದ ಶಕ್ತಿಯನ್ನ ಬಲಹೀನವನ್ನಾಗಿ ಮಾಡುತ್ತೆ. ಅದರಲ್ಲಿ ಸಹಜವಾಗಿ ಊರ್ಜೆ ಎಂಬತಕ್ಕಂಥದ್ದು ಇರೋದಿಲ್ಲ. ಇದು ಒಂದು ರೋಗಗ್ರಸ್ತ ಸ್ಥಿತಿ. ಹಾಗೆ ದೂಷಿತ ವಿಷಯಗಳ ಸೇವನೆಯನ್ನ ಮಾಡೋದ್ರಿಂದಾನೂ ಕೂಡ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ರೋಗಗ್ರಸ್ತವಾಗಿರುತ್ತೆ. ಯಾವಾಗ್ಲೂ ಕೂಡ ಕೆಟ್ಟ ವಿಚಾರಗಳನ್ನೇ ಹೊರಸೂಸುತ್ತೆ, ಕೆಟ್ಟ ವಿಚಾರಗಳನ್ನೇ ಉತ್ಪನ್ನ ಮಾಡುತ್ತೆ.
ಅದರಿಂದಾಗಿ ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥದ್ದು ಅಗತ್ಯ. ಸೂಕ್ಷ್ಮ ಶರೀರ ಇನ್ಯಾವ್ಯಾವ ರೀತಿಯಾಗಿ ರೋಗಗ್ರಸ್ತವಾಗುತ್ತೆ? ಒಟ್ಟಾರೆಯಾಗಿ ಒಂದು ರೀತಿಯಾಗಿ ಅದು ಮಡಚಿಕೊಂಡಂತೆ, ಪೇಪರಲ್ಲಿ ಮಡಚ್ಕೊಂಡಂತೆ ಟ್ವಿಸ್ಟ್ ಆಗ್ತಕ್ಕಂಥದ್ದು ಅಥವಾ ಮುದುಡಿಕೊಳ್ತಕ್ಕಂಥದ್ದು. ಹೂವು ಯಾವ್ದಾದ್ರು ಮುದುಡಿ ಹೋಗುತ್ತಲ್ಲ ಸಮಯ ಆದ್ಮೇಲೆ, ಆ ರೀತಿಯಾಗಿ ಮುದುಡಿಕೊಳ್ತಕ್ಕಂಥದ್ದು, ಅನ್ಕಾನ್ಶಿಯಸ್ ಸ್ಥಿತಿ ಇರುತ್ತೆ ಮತ್ತು ದುರ್ಗಂಧದಿಂದ ಕೂಡಿರುತ್ತೆ ಮತ್ತು ದೇಹದಿಂದ ಬೇರ್ಪಟ್ಟಿರ್ತಕ್ಕಂಥ ಸ್ಥಿತಿಯಲ್ಲಿರುತ್ತೆ. ಚಲನಹೀನತೆ ಎಂಬತಕ್ಕಂಥದ್ದು ಇರುತ್ತೆ, ಚಲನಶೀಲತೆ ಅಲ್ಲ, ಚಲನಹೀನತೆ ಇರುತ್ತೆ. ಚಲನಾವಣೆಗೆ ಅದಕ್ಕೆ ಕ್ರಮಬದ್ಧತೆಯೇ ಇರೋದಿಲ್ಲ, ಎಚ್ಚರನೇ ಇರೋದಿಲ್ಲ. ಇವೆಲ್ಲ ರೋಗಗ್ರಸ್ತ ಸ್ಥಿತಿ. ಇದಕ್ಕೆ ದೇಹದ ಅಪೌಷ್ಟಿಕತೆ ಕೂಡ ಕಾರಣ ಆಗಿರುತ್ತೆ, ದೇಹದಲ್ಲಿ ಸೇವನೆಯನ್ನು ಮಾಡ್ತಕ್ಕಂಥ ಆಹಾರಗಳು ಕೂಡ ಕಾರಣ ಆಗಿರುತ್ತೆ. ಅದರಿಂದಾಗಿ ಜಪತಪಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮಾಂಸ ಆಹಾರವನ್ನು ಸೇವನೆ ಮಾಡಬೇಡಿ ಅಂತಾರೆ, ಅದು ಕೂಡ ವಾಸನೆಯನ್ನು ಹೊಡೆಯುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಮಾಡೋದು, ಮಾಂಸಗಳ ಸೇವನೆಯನ್ನು ಮಾಡ್ತಕ್ಕಂಥದ್ದು ಮಂತ್ರ ಹೇಳ್ತಕ್ಕಂಥ ಸಂದರ್ಭಕ್ಕೆ ಸೂಕ್ತ ಅಲ್ಲ. ದುರ್ಗಂಧದಿಂದ ಕೂಡಿರುತ್ತೆ, ಅದು ಫಲಕಾರ ಫಲವನ್ನು ನೀಡೋದಿಲ್ಲ, ದೈವಶಕ್ತಿಯ ಅನುಗ್ರಹ ಲಭ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಯಾರೇ ಆದ್ರೂ ಕೂಡ ಹೇಳ್ತಾರೆ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕಾದ್ರೆ ತಿನ್ಬೇಡಿ ಅಂತ. ಇದೇ ಉದ್ದೇಶಕ್ಕೆ ಹೇಳೋದಷ್ಟೆ. ಹೀಗೆ ಸೂಕ್ಷ್ಮ ಶರೀರ ಇನ್ನೂ ಹಲವು ರೀತಿಯಾದ ರೀತಿಯಲ್ಲಿ ರೋಗಗ್ರಸ್ತವಾಗಿರುತ್ತೆ. ಒಂದು ಕಡೆ ಕಾರ್ಯವನ್ನು ಮಾಡಿದ್ರೆ ಮತ್ತೊಂದು ಪಾರ್ಶ್ವದಲ್ಲಿ ಕಾರ್ಯವನ್ನು ಮಾಡೋದೇ ಇಲ್ಲ. ಚೈತನ್ಯಹೀನತೆಯಾಗಿರುತ್ತೆ, ಚೈತನ್ಯಶೀಲ ಇರೋದಿಲ್ಲ. ಅಥವಾ ಅಂಗಾಂಗಗಳು ಏನಿದ್ದಾವೆ ಇದರಲ್ಲಿ, ಪಂಚೇಂದ್ರಿಯಗಳು ಏನಿದ್ದಾವೆ ವಿಶೇಷವಾಗಿ, ಕರ್ಮೇಂದ್ರಿಯಗಳೇನಿದ್ದಾವೆ ವಿಶೇಷವಾಗಿ, ಅದರಲ್ಲಿ ಮೂರು ಕರ್ಮೇಂದ್ರಿಯ ಕಾರ್ಯ ಮಾಡ್ತಾ ಇದ್ರೆ ಉಳಿದಿದ್ದವು ಕಾರ್ಯ ಮಾಡ್ತಾನೆ ಇರೋದಿಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಜೀವಾತ್ಮದ ಶಿಥಿಲತೆ ಅಥವಾ ರೋಗಗ್ರಸ್ತ ಆಗಿರ್ತಕ್ಕಂಥ ಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ದೇಹದಲ್ಲಿನ ಜೀವಾತ್ಮದ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಸ್ಥಿತಿ ಕೂಡ ಅಗತ್ಯ. ಅದರಿಂದ ಅದಕ್ಕೋಸ್ಕರ ಆಹಾರ ಸೇವನೆ, ಶುದ್ಧವಾದಂಥ ವಿಚಾರಗಳ ಸೇವನೆಯನ್ನ ಅವಶ್ಯವಾಗಿ ನೀವು ಮಾಡಿ. ಹಾಗೆಯೇ ದೇಹದ ಪಾಲನೆ ಪೋಷಣೆ ಶುದ್ಧವಾಗಿರ್ತಕ್ಕಂಥ ಕಾರ್ಯವನ್ನು ಕೂಡ ಅವಶ್ಯವಾಗಿ ಮಾಡಿ. ಹಾಗೆ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ. ನಾನು ಏನು ಹೇಳಿದೆ, ಈರುಳ್ಳಿ ಬೆಳ್ಳಿ ಮಾಂಸ ಆಹಾರಗಳನ್ನು ತ್ಯಜಿಸಿ ನಿಮಗೋಸ್ಕರ ನೀವು ಶುದ್ಧವಾಗಿರ್ಲಿಕ್ಕೆ ಪ್ರಯತ್ನವನ್ನು ನೀವು ಮಾಡಿ. ನಿಮ್ಮ ಅದೃಷ್ಟವೇ ನೀವು, ನಿಮ್ಮ ಅದೃಷ್ಟ ಮತ್ತು ನಿಮ್ಮನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಅದರಿಂದಾಗಿ ನಿಮಗೋಸ್ಕರ ನೀವು ಇರ್ತಕ್ಕಂಥ ಅಭ್ಯಾಸವನ್ನು ಮಾಡಿ, ನಿಮ್ಮ ಕಲ್ಯಾಣಕ್ಕೆ ನೀವು ಶ್ರಮಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಲ್ಲಿ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಹಚ್ಚತಕ್ಕಂತಹ ಕಾರಣದಿಂದ ದೇಹದಲ್ಲಿನ ರೋಗ ರುಜಿನಿ ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆತ್ಮದಿಂದ ಏನು ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ ಅವು ನಿವಾರಣೆ ಆಗ್ತವೆ. ಮತ್ತು ಆತ್ಮದ ಶಕ್ತಿ ಏನಿರುತ್ತೆ ಅದು ಕುಗ್ಗುತ್ತಾ ಹೋಗುತ್ತೆ, ಅವು ಶಕ್ತಿಹೀನ ಆಗ್ತಾ ಹೋಗ್ತವೆ, ನಷ್ಟ ಆಗ್ತಾ ಹೋಗ್ತವೆ, ಅಥವಾ ದೇಹವನ್ನು ಬಿಟ್ಟು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ತಲೆಗೆ ಬೇರೆ, ಮೈಗೆ ಬೇರೆ ಇದೆ, ಎರಡೂ ಕೂಡ ಬಳಸಿ ಅನುಕೂಲ ಆಗುತ್ತೆ. Phone number six three six four two zero five zero seven eight ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching. ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದು ತಂತ್ರಮಂತ್ರ ಬಾಧೆಗಳನ್ನ ಏನ್ ಮಾಡಿರ್ತಾರೆ, ಮಾಟಮಂತ್ರ ಪರಕೃತ್ರಿಮ ಪ್ರಯೋಗಗಳನ್ನ ಏನ್ ಮಾಡಿರ್ತಾರೆ ಅಂತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ನಿಮ್ಮ ಎಷ್ಟೋ ಸಮಸ್ಯೆಗಳು ನಿಮ್ಮ ಕಣ್ಣಲ್ಲಿ, ನಿಮ್ಮ ಕಣ್ಣಿನ ಎದುರಿಗೆ ನಿವಾರಣೆ ಆಗ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ದೇಹದಲ್ಲಿನ ರೋಗ ರುಜಿನಿಗಳು, ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದನ್ನ ಕೇಳ್ಬೋದು. ದೋಷ ಇತ್ಯಾದಿ ಇರುತ್ತೆ, ಅದ್ರ ಬಗ್ಗೆ ಕೂಡ ವಿಚಾರವನ್ನು ಮಾಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.